ತುಕಾರಾಮ್ ಗೌರೆ ಸರ್ ಹಾಗೂ ನಮ್ಮ ಎಲ್ಲ ಸೈನಿಕರು ಮಂಠಾಳ ಗ್ರಾಮಕ್ಕೆ ಆಗಮಿಸಿದ್ವಿ. ಮಂಠಾಳ ಗ್ರಾಮದಲ್ಲಿ ನಾಡ ಕಚೇರಿಗೆ ಆಗಮಿಸಿದ್ವಿ. ನಾಡ ಕಚೇರಿಯಲ್ಲಿ ನಮ್ಮ ಸಿಬ್ಬಂದಿಗಳು ಯಾರು ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೋಡೋಣ ಅಂತ ಎಲ್ಲ ನಮ್ಮ ಸೈನಿಕರು ನಾವು ಬಂದಿದ್ದೀವಿ. ಹಾಗೂ ಟೈಮ್ ಇವಾಗ 3:45 ಆಗ್ತದೆ. ಊಟದ ಸಮಯ ಮುಗಿದೋಗಿದೆ. ಇಲ್ಲಿವರೆಗೂ ಯಾರು ಸಿಬ್ಬಂದಿಗಳು ಇಲ್ಲ. ಮತ್ತು ಇಲ್ಲಿ ವೇಳಾಪಟ್ಟಿ, ಟೈಮ್ ಟೇಬಲ್ಸು.
ಯಾರಿಗಿಲ್ಲ.
ಹರ ಹರ ಹರ.
ಪಬ್ಲಿಕ್ ಇದು. ಅದೇ ಮಾಡಕ್ ಬಂದಿದ್ದ ನಾ ಅಭಿ.
ನೋಡೋಣ ಒಳಗ ಈಗ
ಟಿ ಶರ್ಟ್ ನೋಡ್ಕಿಸನ ಬಂದಿದ್ದ ಈಗ ಒಳಗ.
ಊಟದ ನಂತರ
ಊಟದ ನಂತರ ನಾವು
ಊಟದ ನಂತರ ಬಂದಿದ್ದೇವೆ. ಈಗ ಒಳಗ ಯಾರ್ಯಾರು ಇದ್ದಾರ ನೋಡ್ಕೊಂಡು ಆಮೇಲೆ ನಂತರ
ನಮ್ಮ ಲೈವ್ ಮುಖಾಂತರ ಮುಂದುವರಿಸ್ತಾರೆ ನಮ್ಮ ಅಧ್ಯಕ್ಷರು.
ಬಂಧುಗಳೇ, ಇದು ಬಸವಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮದ ಉಪ ತಹಸೀಲ್ದಾರರ ನಾಡ ಕಚೇರಿ ಕಾರ್ಯಾಲಯ. ಇಲ್ಲಿ ನಿಯಮಾನುಸಾರ ಇರಬೇಕಾದಂತ ಸೇವಾ ಶುಲ್ಕ ಪಟ್ಟಿ, ಅವಧಿಯ ಪಟ್ಟಿ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳದ ಮೊಬೈಲ್ ಸಂಖ್ಯೆ ಹಾಗೂ ಕರ್ನಾಟಕ ಮಾಹಿತಿ ಹಕ್ಕು ಅಧಿನಿಯಮದ ಮೇಲ್ಮನವಿದಾರರ ಹೆಸರುಗಳು ಇಲ್ಲಿ ನಮೂದು ಮಾಡಿರಬೇಕಾಗಿತ್ತು. ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಇಲ್ಲಿ ವ್ಯವಸ್ಥೆ ಯಾವ ರೀತಿ ಅದ ಅಂತಂದು ಒಳಗೆ ಹೋಗೋಣ ಸರಿ ನೋಡಿ ಬಂದಿದ ನಂತರ ನಾವೇನಂತಂದ್ರ ಹೊರಗೆ ಬಂದು ಮಾತಾಡ್ತೇವೆ. ಸರ್ ನಮಸ್ಕಾರ.
ನಮಸ್ಕಾರ.
ನೀವೇ ಫೋನ್ ಮಾಡಿದ್ರಿ ಸರ್?
ಹಾಂ ಸರ್, ಯಾಕೆ ಪ್ಲೇಸ್ ಗೊತ್ತಾಗಿಲ್ಲ.
ಹೌದ್ರಾ ಸರ್? ಬರ್ತೇವೆ ಸರ್, ಜಸ್ಟ್ ಒಳಗೆ ಹೋಗೋಣ.
ಓಕೆ ಓಕೆ.
ಬರ್ತೇವೆ ಸರ್, ಬರ್ತೇವೆ.
ಬಂಧುಗಳೇ, ನೋಡ್ಬೋದು ಇಲ್ಲಿ ವ್ಯವಸ್ಥೆ.
ಕೌಂಟರ್.
ಇಲ್ಲಿ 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 ಧೂಳು ನೋಡ್ರಿ. ಇವತ್ತಿನ ದಿನದಲ್ಲಿ ಯಾರೋ ಅಧಿಕಾರಿಗಳು ಬಂದಿಲ್ಲ ಅಥವಾ ಸ್ವಚ್ಛಗೊಳಿಸಿಲ್ಲ ಅಂತ ನಮಗೆ ಕಾಣಿಸ್ತಾ ಇದೆ. ಮತ್ತೆ ಕೊಠಡಿಗೆ ಹೆಸರುಗಳು ಬರಿಬೇಕಾಗಿತ್ತು. ಈ ಕೊಠಡಿಯಲ್ಲಿ ಯಾವ ಅಧಿಕಾರಿ ಇರ್ತಾರೆ ಅಂತ ಬರಿಬೇಕಾಗಿತ್ತು, ಅದನ್ನು ಕಾಣಿಸ್ತಾ ಇಲ್ಲ. ಸರ್, ಅರುಣ್ ಕುಮಾರ್ ಎಸ್ ಸೂರ್ಯ ಸರ್, ಉಪ ತಹಸೀಲ್ದಾರ್.
ID card ಹಾಕೊಂಡಿಲ್ಲ ಸರ್.
ಅವ್ರಿಗೆ
ID card ಹಾಕೋಬೇಕಾಗಿತ್ತಲ್ಲ ಸರ್. ಇದ್ರೆ ಹಾಕೋರಿ, ಇದ್ರೆ ಇಲ್ಲ ಅಂತ ಹೇಳಿ. ಲೈವ್ ಚಾನಲ್ ಎಲ್ಲರೂ ನಿಮ್ದ ಮೇಲಧಿಕಾರಿಗಳು ಇಡೀ ದೇಶದ ಜನ ನೋಡ್ತಾರೆ, ರಾಜ್ಯದಂತಲ್ಲ ದೇಶದ, ಯಾಕಂದ್ರೆ ಲೈವ್ ಚಾನಲ್ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಬಿಟ್ಟು ಬಂದ್ರೆ ಬಿಟ್ಟು ಬಂದಿವಿ ಅಂತ ಹೇಳಿ.
ಅದ ರೀ ಇವತ್ತಂದಿನ ಅದೇ ಕರ್ನಾಟಕ ರಾಜ್ಯೋತ್ಸವ ದಿನನೇ ಎಲ್ಲ ನಮ್ಮ ಸಿಬ್ಬಂದಿ ಅಷ್ಟು ಎಲ್ಲ ಮಾಡ್ಕೊಂಡಿದ್ದೆವು.
ಆಯ್ತು ಸರ್, ಆಯ್ತು. ಮುಂದಿನ
ಕರ್ನಾಟಕ ಧ್ವಜದ ಪಟ್ಟಿದಲ್ರಿ, ಮೊದಲು ರೇಟ್ ಇತ್ತು.
ಆಯ್ತಾಯ್ತು, ಈಗ ಆಯ್ತಲ್ಲ ಸರ್.
ಕರ್ನಾಟಕ ಧ್ವಜದ ಮಾಡ್ರಿ ಅಂದ್ರು. ನಾವು VS ಸಿಬ್ಬಂದಿ ಎಲ್ಲರೂ ಹಳ್ಳಿಗೆ ಹೋಗಪ್ಪರಿ, ತಮ್ಮ ತಾವು ಹೊರಡಾಗ ಹಾಕೊಂಡು ಅವ್ರವ್ರ ಹಳ್ಳಿಗಳಿಗೆ ಹೋಗಿರ್ತಾರೆ.
ಹಳ್ಳಿಗೆ ಹೋಗ್ಬೇಕಾದ್ರೆ ಸರ್ ನೀವು ಕರ್ತವ್ಯಕ್ಕೆ ಹೊಂಟಿವಿ ಅಂತಂದ್ರೆ ಹಾಕೋಬೇಕು. ಏನು ಸರ್ಕಾರಿ ನೌಕರಿ ಬರ್ತದಲ್ಲ ಆ ಟೈಮಿನಾಗ ಅಂದ್ರೆ ನಿಮ್ಮಲ್ಲಿ ಇರಬೇಕು ಸರ್.
ಹೌದು.
ಯಾರು ಕಾಣಿಸ್ತಾ ಇಲ್ಲ ಯಾಕೆ?
ಕಲ್ಯಾಣಕ್ಕೆ ಹೋಗ್ಯಾರ ಸರ್.
ಏನು ವಿಷಯ ಕಡೆ?
ಅಲ್ಲಿ 125 ಅಂತೇಳಿ ಕರ್ನಾಟಕ ಸರ್ಕಾರದ್ದು ಸರ್ಕಾರಿ ಜಮೀನುಗಳದ್ದು ಕ್ರೋಢೀಕರಣ ಮಾಡ್ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ತಕೊಂಡು ಆನ್ಲೈನ್ ಫಿಲ್ಅಪ್ ಮಾಡ್ಬೇಕಾಗ್ಯದ. ಅಲ್ಲೇ ಕರೆದ ರೆಕಾರ್ಡ್ ಸೆಕ್ಷನ್ ಎಲ್ಲರೂ ಹೋಗ್ತಿದ್ರು.
ಈಗ ಅದು VAಗಳು ಅಲ್ಲಿ ಹೋಯ್ತಾರೆ ಸರ್. ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಯಾರು ಇಲ್ಲ?
ಆಯ್ತು, ಭೂಮಿ ಕೇಂದ್ರನೂ ಅಲ್ಲೇ ಅದ ರೀ, ನೋಟೇಶನ್ ಆ ಕಡೆ ಇರ್ತಾರೆ ಸರ್, ಆ ಕಡೆ ಮಗ್ಲಾಗ ಅದ, ಆಚೆಗೆ ಅದ ರೀ ಆಫೀಸ್.
ಕಂಪ್ಯೂಟರ್ ಆಪರೇಟರ್ ಯಾರು ಇರ್ಬೇಕಲ್ಲ ಸರ್? ಅಂದ್ರೆ ಇದ್ರ ಆಚೆಗೆ ಅದೇನು ಸರ್ ಅದು? ಈಗ ಇಲ್ಲಿ ನಾಡ ಕಚೇರಿಗೆ ಸವಲತ್ತು ಅಂದ್ರೆ ಶೌಚಾಲಯ ಆಯ್ತಾ ಸರ್?
ಇದು ಹೊಸ ಕಟ್ಟಡ ಅದ ಸರ್, ಹೊಸ ಹೊಸ ಕಟ್ಟಡ ಅದ ಸರ್.
ಆಚೆಗೆ ಆಯ್ತ್ರಿ ಶೌಚಾಲಯ?
ಇಲ್ಲ ಸರ್, ಈ ಹೊಸ ಕಟ್ಟಡ ಅದ ಇದು. ಇದಕ್ಕೆ ಶೌಚಾಲಯ ಎಲ್ಲ ಆಗ್ಯದ ರೀ. ಅದು ಶೌಚಾಲಯ ಸರ್ ಅದು.
ಇಲ್ಲಿ ಇದು ನಿಮ್ದು ಆಯ್ತು ಸರ್.
ಇದು ನಿಮಗೈತೆ ಸರ್, ಪಬ್ಲಿಕ್.
ಇದು ಸಾರ್ವಜನಿಕರ ಕಡೆಗೆ ಬೇಕಲ್ಲ, ಮತ್ತೆ ಅವ್ರಿಗೆ ಸಾರ್ವಜನಿಕರಿಗೆ ಕೂಡ್ಲಕ್ಕೆ ಇಲ್ಲಿ ಸ್ಥಳ ಅವಕಾಶನೂ ಇಲ್ಲ.
ಸಾರ್ವಜನಿಕ ಮಾಡಿಲ್ಲ ಸರ್. ಸ್ಥಳ ಅವಕಾಶ ಈಗ ಸದ್ಯಕ್ಕೆ ಹೊಸದಾಗಿ ಮಾಡ್ಯಾರ ಸರ್.
ಆಚೆ ಕಡೆ ಇರ್ಬೇಕಲ್ಲ, ಆಚೆ ಕದ ಅಂತ್ರಿ ನೋಡ್ಬೋದಾ?
ಅಲ್ಲಿ ಅದ ಸರ್. ಹಾ, ಬರ್ರಿ.
ಕುಡಿಯೋ ನೀರಿನ ವ್ಯವಸ್ಥೆ ಸರ್?
ಕುಡಿಯೋ ನೀರಿಂದ ಪಂಚಾಯತ್ ನಾವು ಲೆಟರ್ ಕೊಟ್ಟಿದ್ದೇವ್ರಿ, ಮಾಡ್ತೀವಿ. ಇಲ್ಲಿ ತನ ಬಂದದ ನಳ. ಈಗ ಇಲ್ಲಿ ನಮ್ಮ ಆಫೀಸ್ ತನ ಬರ್ಬೇಕಾಗ್ಯದ. JCB ಅರ್ಧ ಓಣಿಗೆ ಬಂದದ. ನಾವು ಭಾಳ ಭಾಳ ಒತ್ತಡ ಹಾಕಿದೆವು, ನಮಗೆ ಏನು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಲೆಟರ್ನ ಕೊಟ್ಟಿವಿ,
ಸರಿ ಆಯ್ತು, ಇರ್ಲಿ.
ಕೊಟ್ಟಿವಿ.
ಈಗ ಅದಂದ್ರೆ ಆಯ್ತು, ಅದು ಪಂಚಾಯತ್ ಪ್ರಾಬ್ಲಮ್ ಸರ್ ಇದು.
ಮೊದಲು ವಿದಿನ್ ವೀಕ್ನಾಗ ಕೊಡ್ತೀನಿ ಅಂದಾರ.
ಇಲ್ಲ ಇಲ್ಲ, ಈಗ ಆಯ್ತು ಅದು ಕೆಲಸ ಅರ್ಧಕ್ಕೆ ಬಂದದ ಅಂತ ಹೇಳತ್ರಿ.
ಶೌಚಾಲಯ ಇಲ್ಲ ಅದ
ನೀವು ಹೊರಗೆ ಸೇವಾ ಶುಲ್ಕದ ಪಟ್ಟಿ ಯಾಕೆ ಹಾಕಿಲ್ಲ ಸರ್?
ಸರ್. ಮೊದಲು ಹಾಕಿದೇವು ಆ ಕಡೆ, ಆ ಕಡೆ ಅದಲ್ರಿ ಸೇವಾ ಅದ ರೀ.
ಈಗ ಆಯ್ತಂದ್ರೆ ಅಲ್ಲಿ
ಅದು ಸೇವಾ ಶುಲ್ಕದ ಪಟ್ಟಿ ಕಟ್ಟಾಗ್ಯದ ಸರ್, ಅದು ಇತ್ತು ಕಟ್ಟಾಗ್ಯದ. ಹೊಸದ ಆರ್ಡರ್ ಎಲ್ಲ ಹೊಸದ ಆರ್ಡರ್ ಮಾಡಿದೆವು.
ನೀವು ನೋಡ್ಕೊಂಡು ಹೋಗ್ಬೇಕಲ್ಲ ಸರ್, ನೀವು ಇದರ ಅಧಿಕಾರಿ ನೀವೇ ಅಲ್ಲ.
ಸೆಕೆಂಡ್ ಸ್ಯಾಟರ್ಡೆ ಸಂಡೇ ದಿನ ಕೊಡ್ತೀನಿ ಅಂದ್ರ.
ಎಷ್ಟು ದಿನ ಬೇಕು ಸರ್ ಆರ್ಡರ್ ಆಗ್ಲಿಕ್ಕೆ? ಒಂದು ದಿನದಾಗ ಅವ್ರು ಆಗಿದ್ದಾಗ ಒಂದು ತಾಸಿನ ಕೊಡಾಕ್ತಾರೆ.
ದೊಡ್ಡ ದೊಡ್ಡ ಪ್ರಮಾಣದಾಗ
ಎಷ್ಟು ದೊಡ್ಡದಿದ್ರು ಸರ್ ನೀವು ಲೆಟರ್ ಕೊಟ್ಟಿದ್ರೆ ಅವ್ರು ರೆಡಿ ಮಾಡಿ ಕೊಡ್ತಾರಲ್ಲ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ನಮಗೆ
ಆಲ್ರೆಡಿ ಅಲ್ಲಿ ರೆಡಿನೇ ಇರ್ತಾವ್ರಿ.
ಈಗ ಎಷ್ಟು ದಿನ ವೇಟ್ ಮಾಡ್ತೀರಿ ನೀವು?
ಪಟ್ಟಿ ಕೊಟ್ಟಿದ್ದೇವೆ ಸರ್. ಸೋಮವಾರ ದಿನ ರೆಡಿನೇ ಅದ ಅಂತ.
ಆಯ್ತು, ನಾವು ಸೋಮವಾರದಿಂದಲೇ ಆದ್ರೆ ಏನೋ ಒಂದು ವಾರ ಬಿಟ್ಟು ಬರ್ತೇವೆ ನಾವು.
ಬರ್ರಿ ಬರ್ರಿ ಸರ್ ಬರ್ರಿ.
ಇಲ್ಲಿ ಯಾರ್ದು RTI ಅಂದ್ರೆ ಕರ್ನಾಟಕ ಮಾಹಿತಿ ಹಕ್ಕಿದ ಅವ್ರದ್ದೇನು ಮೇಲ್ಮನವಿದಾರರದ ಹೆಸರು ಬರೆದಿರ್ಬೇಕು, ಯಾವ ಅಧಿಕಾರಿಗಳು ಅಂತಂದು. ಮತ್ತು ಭ್ರಷ್ಟಾಚಾರ ನಿಗ್ರಹ ದಳದ ಮೊಬೈಲ್ ನಂಬರ್ಗಳು ಬರೆದಿರ್ಬೇಕು.
ಹಾ
ಯಾಕಂದ್ರೆ ಈಗ ನೀವಾಗ್ಲಿ ಅಥವಾ ನಿಮ್ಮವರಾಗ್ಲಿ ಯಾರ ಸಾರ್ವಜನಿಕರ ಬಲ್ಲಿ ಹೆಚ್ಚಿಗೆ ದುಡ್ಡು ಕೇಳಿದ್ರಿ ಅಂತಂದ್ರೆ ಅವ್ರು ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಸರ್ ಜನಗಳು?
ಹಾ ಅದು ಬೋರ್ಡ್ ಹಚ್ಬೇಕಲ್ಲ.
ಹೊರಗೆ ಹಚ್ಬೇಕು ಸರ್.
ಕರೆಕ್ಟ್.
ಈಗ ಅವೆಲ್ಲ ನೀವು ಎಷ್ಟು ದಿನ ಸರಿಪಡಿಸ್ಕೋತೀರಿ ಸರ್?
ಒಂದು ವಾರ ಅಷ್ಟೇ.
ಒಂದು ವಾರದೊಳಗೆ ಎಲ್ಲ ಸರಿಪಡಿಸ್ಕೋತೀರಿ? ಸರಿ, ಆಯ್ತು.
ನೀವು ಶುಲ್ಕ ಬೋರ್ಡ್ ಅಲ್ಲತ್ತೀರಿ, ಅದು ಬ್ಯಾನರ್ ಹಚ್ಕೊಡ್ತೀವಿ ಶುಲ್ಕದ್ದು. ಮತ್ತು ಅದು ಭ್ರಷ್ಟಾಚಾರ ನಿಗ್ರಹ ದಳದು ಏನಲ್ಲತ್ತೀರಿ ಹಾಕ್ತೀವಿ ಸರ್.
ಸರ್, ನಾವು ಅಲ್ಲತ್ತಿದೇವಂತಲ್ಲ.
ಇಲ್ಲ, ಹಾಕಿದೇವು ಸರ್. ಸರ್ ಇಲ್ಲಿ ಕೇಳ್ರಿ ಸರ್, ಹಾಕಿದೀವಿ, ಅಲ್ಲಿ ಹಾಕಿದೇವು ಸರ್.
ಸರ್ಕಾರದ ನಿಯಮ ಅದ ಸರ್, ಸರ್ಕಾರ ನಿಯಮದಾಗ ಇದ್ದಿಲ್ಲ.
ಅದು ಕಿತ್ತೇವು ಪರ್ಗಳು.
ಅದೇ ನೀವು ನಮಗ್ ನೋಡಿ ನಾವ್ ಹೇಳ್ತೇವೆ ಅಂತ ಮಾಡೋದು ಬೇಡ.
ನೀವು ಇಲ್ಲ ಇಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮ ಮೇಡಮ್ ಅವ್ರಿಗೆ ಇಲ್ಲೇ ಕೇಳ್ತೀನಿ ತಡ್ರಿ. ಅದು ಬೋರ್ಡ್ನ ಹಾಕ್ಲಕ್ ಹಚ್ಚಿದ್ ನಾ.
ಅದೇ ನಾವ್ ಹೇಳತ್ತೇವೆ ಅಂತ ಮಾಡೋದು ಬೇಡ.
ಸರ್, ಒಂದು ನಿಮಿಷ ಸರ್.
ಸರ್ಕಾರದ ನಿಯಮ ಪ್ರಕಾರ ಏನಂತಂದ್ರೆ ನೀವು ಹಾಕಬೇಕು.
ಇಲ್ಲ, ಹಾಕಿದೇವು ಸರ್. ಮೊದಲು ನಿಮ್ಗಿನ ಮೊದಲು ಮೀಟಿಂಗ್ ತೊಗೊಂಡು ನಮ್ಗೆ ಹೇಳಿದೆವು.
ಸರ್, ಈಗ ನಿಮ್ಮ ಲಾಗಿನ್ದಾಗ ಎಷ್ಟು ವಂಶಾವಳಿ ಅವ, ಆಮೇಲೆ ಕಾಸ್ಟು ಇನ್ಕಮ್ ನಿಮ್ ಲಾಗಿನ್ದಾಗ ಎಷ್ಟು ಅವ ಸರ್? ಸಕಾಲ ಡೇಟ್ ಮುಗ್ದ್ರುನು
ಡೇಟ್ ಮುಗ್ದಿಂದ ಯಾವೂ ಇಲ್ಲ ಸರ್.
ಯಾವ ಇಲ್ಲ, ಎಲ್ಲ ಕ್ಲಿಯರ್ ಅವ ಅಂತೀರಿ ಸರ್?
ವಿದಿನ್ ಪೀರಿಯಡ್ ಸರ್.
ಹೌದಾ? ಯಾವ ಇಟ್ಟಿಲ್ಲ ಅಂತೀರಿ?
ಯಾವ ಯಾವ ಇಡಲ್ಲ ಸರ್ ನಾವು.
ಯಾಕಂದ್ರೆ ಈಗ ನಾವು ತಹಸೀಲ್ದಾರ್ ಕಡೆ ನಡೆದೇವು ಸರ್.
ಬಿಲ್ಕುಲ್ ಸರ್, ಬಿಲ್ಕುಲ್ ಬಿಲ್ಕುಲ್, ಶೋರ್. ಅದು ಆನ್ಲೈನ್ ಅದ ಸರ್, ಅದು ಮುಚ್ಚಿಲ್ಲ ಕದ್ದಿಲ್ಲ ಏನಿಲ್ಲ ಸರ್.
ಈಗ ನಮ್ದೊಂದು ಸಮಸ್ಯೆ ಅದ ಸರ್, ಬಹಳ ದೊಡ್ಡ ಸಮಸ್ಯೆ ಅದ ಸರ್.
ಹೇಳಿ ಸರ್.
ಬಹಳ ದೊಡ್ಡದು, ಬಹಳ ದೊಡ್ಡ ವಂಶಾವಳಿ ಸರ್.
ಹ್ಮ್ ಹ್ಮ್ ಹ್ಮ್
ವಂಶಾವಳಿ ಏನಾಗ್ಯದ ಸರ್, 2014 ಸರ್ ಕೈ ಬರ ಸರ್ಕಾರದು ಕೂಡದು ಆನ್ಲೈನ್ದು ಚಾಲು ಆಗಿಂದ ಸರ್. ಇವರು 2018ದಾಗ ಕೊಟ್ರ ಸರ್. ಆ ದಿನ ಸರ್ ನಿಮ್ಮಲ್ಲಿ ಒಂದು ಫೈಲ್ ಕೊಟ್ರು ನೋಡ್ರಿ,
ಇಲ್ಲ, ನೀವು ಹೇಳ್ತೀರಿ.
ಹೇಳಿ ಸರ್.
ನಾವು ಕೊಟ್ಟಿದ್ದೇವೆ ಸರ್. ಮತ್ ಬಿ ಅದು ರಜಾ ಕ್ಯಾನ್ಸಲ್ ಆಗ್ಯದ ವಂಶಾವಳಿ, ಮತ್ ಬಿ ಏನೋ ಅಪ್ಲಿಕೇಶನ್ ಹೊಸದ್ ಹಾಕ್ಲತ್ತಾರ.
ಹಲೋ, ಅದು ಒಂದ್ಸಲ ಭ್ರಷ್ಟಾಚಾರದ ಬೋರ್ಡ್ ಹಚ್ಚಿದೇವಲ್ಲ ನಾವು, ಅದ ರೀ ತೆಗೆದ ಪರ್ಗಳು ಗಾಡಿ ನೋಟಿಸ್ ಬೋರ್ಡಿ ಲೋಕಾಯುಕ್ತ ನಂಬರ್ ಅದೆಲ್ಲ ಹಾಕಿದ್ದಿತ್ತು ನೋಡ್ರಿ. ಅದು ಇನ್ನೊಂದು ಹಚ್ಚಿರಿ, ಆ ನಂಬರ್ದು ಬೋರ್ಡ್ ನೋಟಿಸ್ ಬೋರ್ಡ್ ಮೇಲೆ ಇನ್ನೊಂದು ಹಾಕ್ರಿ. ಫೋಟೋ ಕಾಪಿ ನಾ ಕಳಿಸ್ತೀನಿ ಆಮೇಲೆ. ಅಲ್ಲಿ ಬರ್ತಾರ, ತೋರಿಸ್ರಿ ಆಫೀಸು. ನಮ್ಮ ಲಾಗಿನ್ದಾಗ ಆನ್ಲೈನ್ ಮೇಲೆ ಯಾವ ಓವರ್ ಡ್ಯೂ ಯಾವ ಭೀ ಇಲ್ಲ, ನಿಮ್ಗಾರ ಗೊತ್ತಿಲ್ಲ. ಅದೇನದ ಸರ್ ಒಳಗೆ ಬಂದ್ರ ಅಂದ್ರೆ ತೋರಿಸ್ರಿ, ಇವ್ರ ಕಾರ್ಯಕರ್ತರು ಅದಾರ. ಆನ್ಲೈನ್ ಮೇಲೆ ಏನೇನವ ತೋರಿಸ್ರು ಅಷ್ಟೇ ಸಿಸ್ಟಮ್ದಾಗ. Within the period over due ಅಂತೂ ಯಾವ ಇಲ್ಲ, ಅದನ್ನು ಸ್ಕ್ರೀನ್ ಮೇಲೆ ತೋರಿಸ್ರಿ. ಆನ್ಲೈನ್ ಕಳಿಸ್ತೀನಿ ನೋಡ್ರಿ. ಸಾರಿ ಸರ್,
ಸರ್ ಹೇಳಿ ಸರ್, ನಿಮ್ದು ಹೇಳಿ ಸರ್.
ಅದು ಹೈ ಆಫೀಸ್ ಇತ್ತು ಸರ್.
ನಾವು ಏನ್ ಮಾಡ್ಬೇಕು ಏನೋ ನಾವು ಒಂದೂ ಗೊತ್ತಾಗಲ್ಲ ಸರ್. ಸರ್ ನೀವು ಲೆಟರ್
ಏನ್ ಆಗ್ಯದ ಏನ್ ಸರ್
ಈಗ ನಿಮ್ ನಿಮ್ ಅದು
ಕೊಟ್ಟಿವ್ ನೋಡ್ರಿ,
ನಿಂದ್ರಿ ನಿಂದ್ರಿ ಜರ
ಏನಂತ ಕೇಳ್ಕೊರಿ, ಹೇಳ್ರಿ, ಆಮೇಲೆ ಇವ್ರಿಗೆ ಇದು ಮಾಡಿ.
ಸರ್, ನಿಮ್ದು ಆಗ್ಯದ?
ಏನ್
ಕೊಟ್ಟಿದ ಸರ್, ಲೆಟರ್ ಕೊಟ್ಟಿದ್ದೇವ್ರಿ.
ಇಲ್ಲ, ಇವ್ರಿಗೆ ಕೊಟ್ಟಿಲ್ಲ
ಅದನ್ನ ಲೆಟರ್ ನೀವು ತೋರ್ಸೋದು ನಿಮಗ ಹೇಳಕ್ ನಮ್ಗೆ ಜರ ಅನುಕೂಲ ಆಗ್ತದ.
ಜರ ಹೇಳಿ ಸರ್, ಏನದ ಸರ್ ನಮ್ಮ ಸಮಸ್ಯೆ ಸ್ವಲ್ಪ ಹೇಳಿ.
ಮರಾಠಿ ಭಾಷೆ
ಇವ್ರದ್ದು ಸಮಸ್ಯೆ ಏನದ ಸರ್, ಇವ್ರದ್ದೊಂದು ಜಮೀನ್ ಅದ, ಇಲ್ಲಿ ಜಮೀನ್ ಅದ.
ಹ್ಮ್ ಹಾ
ಆ ಜಮೀನು ಹೆಂಗಂದ್ರು ನಿಜಾಮ್ ಆಡಳಿತದಾಗಿನ ಹಿಡಿದು ಒಂದು 100 ಎಕರೆ ಜಮೀನ್ದಾಗ ಇವ್ರು ಉಳುಮೆ ಮಾಡ್ತಾ ಇದ್ದಾರೆ, ಗೇಣಿ ಜಮೀನು ಮಾಡ್ತಾ ಇದ್ದರು.
ಹ್ಮ್
ಮಾಡ್ತಾ ಇದ್ದಾಗ ಅಂಬುದು ಇವ್ರ ಜಮೀನುಗಳಿಗೆ ಅವ ಅದು ಮೇನ್ ಓನರ್ ಅವನ ಮಹಂದೇಲಿ ಖಾನ್ ಜಾಗೀರ್ದಾನ್ ಅಂತೇಳಿ ಇದ್ರು. ನಿಜಾಮ್ ಆಡಳಿತ ಜಾಗೀರ್ದಾನ್ ಅಂತ ಇದ್ರು. ಅವ್ರ ಪೀರಿಯಡ್ದಾಗ ಇವ್ರಿಗೆ ಸಿಕ್ಕ್ಯಾವ ಸಾಗುವಳಿ ಮಾಡ್ಕೊಂಡ್ರೆ ಪಾಣಿ ಆಗಿಲ್ಲ ಇವ್ರದ್ದು ಏನ್ ಬಿ.
ಹ್ಮ್
ಹಂಗೆ ಸಾಗುವಳಿ ಮಾಡ್ಕೋತ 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 ಮುತ್ತಾತನ ಹಿಡಿದು ಮಾಡ್ಕೋತ ಬಂದಾರ.
ಹ್ಮ್
ಆ ವಂಶಕ್ಕೆ ಸಂಬಂಧಪಟ್ಟಿನೋ ನಾ ಇದ್ದ ಅಂತ ಹೇಳಿ ಒಬ್ಬರು ದಾವೆ ಮಾಡಿ ನಮಗೆ ವಂಶಾವಳಿ ಕೊಡಿದೆ ಅಂತ ಹೇಳಿ ಅವ್ರು ಅರ್ಜಿ ಹಾಕಿದ್ರು. ಹಾಗಾದ್ರೆ ನಾವು ಯಾರೂ ಕೊಟ್ಟಿಲ್ಲ, ಕಂಪ್ಯೂಟರೈಸ್ ಕೊಟ್ಟಿಲ್ಲ, ಇಶ್ಯೂ ಮಾಡಿಲ್ಲ, ನಮ್ಮ ನಾಲೆಜ್ನಲ್ಲೂ ಇಲ್ಲ ಅದು. ಅದು ನಾವು ಕೊಡಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ್ರೆ ತಲಟಿ ಮೇಲೆ ಹಿಂದಕ್ಕೆ ಈಗಿಂದಿಲ್ಲ, ಇದು ಸುಮಾರು 6-7 ವರ್ಷದ ಹಿಂದಿನ ಅವ್ರು ಕೈ ಬರೋದು ಕೊಟ್ಟರು, ಹ್ಯಾಂಡ್ ರೈಟಿಂಗ್ ಕೊಟ್ಟರೆ ಅದು ರಾಂಗ್ ಇಶ್ಯೂ ಆದ್ಮೇಲೆ ಅವರು ಅದ್ರದ್ದು ಓನರ್ಶಿಪ್ ನಾನೇ ಆ ಮನೆತನದ ನಾನೇ ಇದ್ದ ಮರಿ ಮೊಮ್ಮಗ ಅಂತೇಳಿ ಅವ್ರು ದಾವೆ ಮಾಡತ್ತಿದ್ರು. ಇವ್ರ ಲ್ಯಾಂಡಿಗೆ, ಇವರೆಲ್ಲ ಕಬ್ಜಾ ಇದ್ದಿನ ಲ್ಯಾಂಡಿಗೆ. ಒಂದು 5 ನಿಮಿಷ ಬಿಟ್ಟು ಮಾತಾಡ್ತೀನಿ ಹೇಳು ಫೋನ್. ಓನರ್ ನಾನೇ ಇದ್ದ ಅಂತೇಳಿ ಅವ್ರು ದಾವೆ ಮಾಡತ್ತಿದ್ರು. ಈ ವಂಶಾವಳಿಯರ ಸಿಗಲ್ಲ, ಸಿಗಲ್ದಕ್ಕೆ ಅವ್ರು ಆ ಟೈಮ್ನಾಗ ಆ ಪೀರಿಯಡ್ದಾಗ ಯಾವ ತಲಟಿ ಕೆಲಸ ಮಾಡ್ತಿದ್ರು, ಅವ್ರ ಬಲ್ ಹ್ಯಾಂಡ್ ರೈಟಿಂಗ್ ವಂಶಾವಳಿ ಒಯ್ದಿದ್ರು. Hand writing so and so mark hockey so and so ಒಯ್ದಿದ್ರು. ಒಯ್ದ್ಮೇಲೆ ಅದು ಇವರು ಅವರು ಎರಡು ಪಾರ್ಟಿ ಕೋರ್ಟಿನ ಲೆವೆಲ್ ಹೋಯ್ತು. ಕೋರ್ಟಿನ ಲೆವೆಲ್ ಕೋರ್ಟಿಗೆ ಹೋಯ್ತು, ಮ್ಯಾಲ ಸಿವಿಲ್ ಕೋರ್ಟಿಗೆ ಹೋಯ್ತು. ರೆವಿನ್ಯೂ ಕೋರ್ಟ್ ಅಂದ್ರೆ ಬರೆದ್ರು, ಸ್ಟೇಟ್ಮೆಂಟ್ ಕೊಟ್ಟರು. ಕೈ ಬರೋದೆಲ್ಲ ಬಂದ್ ಆಗೋಗಿಲ್ಲ, ಇದು ಎಲ್ಲ ಆನ್ಲೈನ್ ಸಿಸ್ಟಮ್ ಆಗ್ಯದ. ಆನ್ಲೈನೇ ಸಲ್ಲಿಸಿದಲ್ಲಿ ಮಾತ್ರ ನಾವು ಪರಿಗಣಿಸ್ತೀವಿ. ಅದಕ್ಕೆ ಹ್ಯಾಂಡ್ ರೈಟಿಂಗ್ ಯಾರೂ ಕೂಡ ಇಲ್ಲ ಅಂತ ಅವಾಗ ಮೊದಲೇ ಆರ್ಡರ್ ಮಾಡಿರೋದು. ಇದು ಪರಿಗಣಿಸ್ದಾಗ ಬರಲ್ಲ, ಇದು ಲೀಗಲಿ ಅಲ್ಲ ಅಂತ ತಳ್ಳಿ ಹಾಕಿದ್ರು. ಸಿವಿಲ್ ಕೋರ್ಟ್ನಾಗ ತಳ್ಳಿ ಹಾಕಿದ್ರು.
ನೀವು ಬಂದ್ರೆ ಸರ್ ನಮ್ಮ ಹಣೆ ಬರ್ ಚಲೋ ಅದ ಏನೋ.
ಈಗ ಅವ್ರು ಮತ್ತೆ ತಗೋಬೇಕು ಅಂತೇಳಿ ಅರ್ಜಿ ಹಾಕೋರ್ ಹರ ಆನ್ಲೈನ್ ಮೇಲೆ, ಅದಂತೂ ಎಕ್ಸೆಪ್ಟ್ ಆಗಿಲ್ಲ.
ಒಂದು ನಿಮಿಷ, ಅವ್ರು ಏನೋ ಅವ್ರು ಮಾತಾಡಿ ಕಂಪ್ಲೀಟ್ ಆಗ.
ಹ್ಯಾಂಡ್ ರೈಟಿಂಗ್ ಆನ್ಲೈನ್ ಮೇಲೆ ಹಾಕೋರ. ಇವ್ರೇನಂದಾರ, ಅವ್ರು ಏನ್ ಅರ್ಜಿ ಹಾಕ್ಯಾರ್ರಿ, ನಮ್ಮ ಕಾಪಿ ಕೊಡ್ರಿ, ನಮ್ಗೆ ತೋರಿಸ್ರಿ ಎಲ್ಲ ಯಾರೇ ಅರ್ಜಿ ಎಲ್ಲೇ ಹಾಕ್ಲಿ, ನಮ್ಮ ಆಫೀಸ್ ಹಾರ್ಡ್ ಕಾಪಿ ಬರ್ಬೇಕು ಸರ್, ಮೇನ್ ಹಾರ್ಡ್ ಕಾಪಿ ಬರ್ಬೇಕು. ಅದನ್ನ ನೋಡಿ ನೈಜತೆ ನೋಡ್ಬೇಕು ನಾವು, ಅದ ಇಲ್ಲ ಏನು ನಮ್ಮ ತಲೆಟಿಗೂ ಫೀಲ್ಡಿಗೆ ಹೋಗ್ಬೇಕು, ವೆರಿಫಿಕೇಶನ್ ಮಾಡಬೇಕು. ಮಾಡಿದ ನಂತರ ಇದ್ರ ರಿಪೋರ್ಟ್ ಬರೀಬೇಕು. ಬರೆದ ನಂತರ ನಾವು ಅದಕ್ಕೆ ಏನು ಮಾಡ್ತೀವಿ, ಎಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು, ಡಾಕ್ಯುಮೆಂಟ್ಸ್ ನೋಡಿ, ಸ್ಥಾನಿಕ ಪರಿಶೀಲನೆ ವರದಿ, VARI report ನೋಡಿ ನಾವು ಫೈನಲೈಸ್ ಮಾಡ್ತೀವಿ. ಅವ್ರ ಅರ್ಜಿ ಇನ್ನೂ ನಮ್ಮ ತನಕ ಅವ್ರ ಅರ್ಜಿ ಬಂದಿಲ್ಲ. ಬಂತು ಅಂದ್ರೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ನೀವು ಅದು ಏನದ ನೀವು ಕೋರ್ಟ್ ಮೂಲಕ ಇದು ಮಾಡ್ಕೊಂಡು ದಾವೆ ಹೂಡಿ ನೈಜತೆ ಬಗ್ಗೆ ಪರಿಶೀಲಿಸ್ಕೊಡಿ. ನಾವಂತೂ ಇನ್ನೂ ಇಶ್ಯೂ ಮಾಡಿಲ್ಲ, ಅದು ಯಾವುದು ನಮ್ಮ ತನಕ ಬಂದಿಲ್ಲ. ಇವ್ರ ನಾಲೆಜ್ನ ಹಿಂಗೆ ಕೇಳಾರ್ದಾಗ ಅವ್ರ ಅರ್ಜಿ ಹಾಕ್ಲತ್ತಾರ, ಮತ್ತು ನಮ್ಗೆ ಸಮಸ್ಯೆ ಕ್ರಿಯೇಟ್ ಮಾಡ್ತಾರ, ಈ ಥರ ಇವ್ರಿಗೆ ಭಯ ಅದ.
ಸರ್ ಈಗ
ನಾವು ಇವ್ರಿಗೆ ಆಶ್ವಾಸನೆ ಕೊಟ್ಟಿವಿ, ಆನ್ಲೈನ್ ಅರ್ಜಿ ಹಾಕ್ತೀವಿ ಅಂದ್ರೆ ನಿಮ್ಗೆ ಮಾಹಿತಿ ಕೊಡ್ತೀವಿ,
ಸರ್ ಈಗ ಅವ್ರಂತೂ ಅರ್ಜಿ ಹಾಕಿರ್ಬೋದು ಅಂತ ಇಟ್ಕೋರಿ, ನಿಮ್ ಟೇಬಲ್ ಕರ ಬಂದಿಲ್ಲ.
ಹಾಕಿರ ತಿಳ್ಕೊರಿ ಸರ್. ನಮ್ಮ ಟೇಬಲ್ ಬಂದಿರುವ ಒಂದೇ ಮಾತು ಸರ್, ನಮ್ಮ ಟೇಬಲ್ ಬರ್ಲಾಕ ಇಂತಿಷ್ಟೇ ದಿನ ಕಾಲಮಿತಿ ಇದೆ ಸರ್. ಕಾಲಮಿತಿ ಟೈಮಿನ ತಕನೇ ನಾವು ವೇಟ್ ಮಾಡ್ತೀವಿ.
ವಂಶಾವಳಿ 7 ದಿವಸ ಇತ್ತು, ಈಗ 14 ದಿವಸ ಆಗ್ಯದ.
ಬರ್ಲಿಲ್ಲ ಅಂದ್ರ ಹಾ ಸರ್, ಸರ್ ಅಷ್ಟು ದಿನ ವೇಟ್ ಮಾಡ್ತೀವಿ ಸರ್, ಬಂತಂದ್ರು
ಇರ್ಲಿ ಸರ್, ಈಗ ನಿಮ್ ಕೇಳಿ ಸರ್, ನಿಮ್ ಲಾಗಿನ್ ಇವ್ರು RIVR ನಿಮ್ ಲಾಗಿನ್ ಮೂವ್ ಮಾಡಿಲ್ಲಲ್ಲ ಇನ್ನ?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಈಗ ನಿಮ್ದೇನಂತ?
ಸರ್, ನಮ್ ಒಂದು 60-70 ವರ್ಷಕ್ಕೆ ನಾವು ದುಡಿತೀವಿ ಸರ್ ನಮ್ಮ ಹೊಲ್ದಾಗ ರೀ. ಇವು ರಾಖಿ ಸರ್, ದುಡಿದು ವಾಡೇಕರ್ ಅಂತ. ಈ ಆದೇಶ ಪ್ರಕಾರ ಸರ್ ಕುಡ್ಬೇಡ ಸರ್, ಕೈಬಾರ ಪಾಣಿ ರೀ ಕೊಟ್ಟನ್ರಿ ಸರ್, ಕೈಬಾರ ಪಾಣಿ ಸರ್ ಇದು. ಆಮೇಲೆ ತಹಸೀಲ್ದಾರ ಅವರೆಲ್ಲ
ಇದು ವಂಶಾವಳಿ.
ಇದು ಸರ್, ಇದು ವಂಶಾವಳಿ ಸರ್ 2018ದಾಗ ಕೊಟ್ಟನ್ ಸರ್. ಭಾಳ ಅಂದ್ರೆ ಭಾಳ ಅನ್ಯಾಯ ಮಾಡ್ಯಾರ ಸರ್ ನಮಗ್. ಇಷ್ಟು ತಪ್ಪಲಿಗೆ ಆಗ್ಯದ ಸರ್. ನಾವು ರೋಡಿಗೆ ತಿರುಗ್ತೇವೆ ಸರ್ ಎಲ್ಲರೂ, ಹಿಂಗ್ ಮನಿ ಮಠ ಎಲ್ಲ ಮಾಡ್ತೇವೆ ಸರ್.
ಅದು ಒಳಗೆ ಬರ್ದಾರ ಸರ್. ಸರ್, ಇಲ್ಲಿ ನೋಡಿ ಸರ್,
ನಾ ಹೇಳ್ತೀನಿ ರೀ, ನೀವ್ ಹೇಳಿರಿ ಸರ್,
ಒಂದ್ ನಿಮಿಷ, ಸರ್.
ಫೈನಲ್ ಜಜ್ಮೆಂಟ್
ಈಗ ಅವ್ರೇನ್ ಕೊಟ್ಟಾರ, ಅವ್ರೇನೋ ಕೊಡಬಾರ್ದಿತ್ತು, ಕೊಟ್ಟಾರ.
ನೀವ್ ಹೇಳಿರಿ ಸರ್. ಸರ್
ಅದು ಒಪ್ಪಿಲ್ಲ,
ಬಟ್ ಕೋರ್ಟ್ ಲೆವೆಲ್ದಾಗ ರಿಜೆಕ್ಟ್
ಎಲ್ಲ ಹೇಳ್ತೇನೆ ಸರ್,
ರಿಜೆಕ್ಟ್ ಆಗ್ಯದ ಸರ್.
ರಿಜೆಕ್ಟ್ ಆಗ್ಯದ ಅಂತ
ಒಂದ್ 2 ನಿಮಿಷ ಸರ್, ನಾ ಎಲ್ಲಾನು ಹೇಳ್ತೇನೆ
ಆರ್ಡರ್ ಸರ್, ಅಲ್ಲೇ ಆರ್ಡರ್.
ಹೇಳಿ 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 ಹೇಳಿ.
ಸರ್. ಇದು ಆಗ್ಯದ ಸರ್, ತಹಸೀಲ್ದಾರ್ದು ಇವೆಲ್ಲ ಹಿಂಗ ಅವ ವಾಡೇಕರ್ ಕೊಟ್ಟಿನೋ ಸರ್. ನನ್ನ ಕೈಲಿ ತಪ್ಪಾಗ್ಯದ, ಜನದಿಂದ ಸಮಸ್ಯೆ ಇತ್ತು, ನಾ ಅದ್ರಗೋಸ್ಕರ ಕೊಟ್ಟಿದ್ದ ಲೆಟರ್ ಅಂತ ಒಪ್ಕೊಂಡನ್ ಸರ್. ಒಪ್ಪಿದ್ರು ಅಂದ್ರೆ ಮನೆಗಳು ಹೋಗ್ಯಾವ ಸರ್, ನಾವು ರೋಡಿಗೆ ಬಂದಿದ್ದೇವು ಇವನ್ ಕಾಲಾಗ ಸರ್. ಫಸ್ಟ್ ಇವನ್ ಕಾಲಾಗ 2018 ಹಿಡಿದು ಇಲ್ಲಿ ಈಗ ನಮ್ಮ ಜಜ್ಮೆಂಟ್ ಆಗ್ಯದ. ಮತ್ ಬಿ ವಂಶಾವಳಿಗೋಸ್ಕರ ಕೇಸ್ ಹಾಕ್ಯಾನ. ಹಿಂಗಾಗ್ಯದ ಸರ್. AC ರದ್ದು ಮಾಡ್ಯಾರ ಸರ್, AC ರದ್ದು ಆಗ್ಯದ ರೀ. ಮತ್ DC madam B DC ಬಲೆ ಹೋಗ್ಯಾನ ಸರ್ ಅವ ಕಳ್ಳ, ಮತ್ ಬಿ DC ಹೋಗ್ಯಾನ ಸರ್.
ಅವರು ರಿಜೆಕ್ಟ್ ಮಾಡಿ ಅವರು ಬರ್ದಾರ ಸರ್, ಸಂಬಂಧ ನಿರ್ಧರಿಸುವ ಹಕ್ಕು ನಮ್ಮದು ಕಂದಾಯ ಇಲಾಖೆಗಿಲ್ಲ, ಸಿವಿಲ್ ಕೋರ್ಟ್ ಮೂಲಕ ಡಿಸ್ಮಿಸ್.
ಮತ್ತೆ ಡಿಸಿಲಿಂದ ಇದು ಆದ್ರು ಬಿ ಸರ್ ಮತ್ತ ನಮ್ ಫೇವರ್ದಾಗ ಆಗ್ಯದ ಸರ್. ಏಪ್ರಿಲ್ 2 ತಾರೀಕಿಗೆ ರೀ ನಮ್ ಫೇವರ್ದಾಗ ಆಗ್ಯದ ಸರ್ ಜಜ್ಮೆಂಟ್. ಅವ ಸುಳ್ಳಣ ಅಂತ ಇದು ಆಗ್ಯದ ಸರ್. ಮತ್ ಬಿ ಅವ ಏನ್ ಮಾಡ್ಯಾನ ಸರ್, ಹೊಸದ್ ಆನ್ಲೈನ್ ಹಾಕ್ಯಾನ ಸರ್. ಅಂದ್ರ ಅವ ಇಷ್ಟ ನಮಗ್ ಅತ್ಯಾಚಾರ ಮಾಡತ್ತನ್ರಿ ಸರ್. ಅವ ರಾಜ ಜರ ಮೊಮ್ಮಗ ಇರ್ತಾನಂದ್ರ ನಾವೇ ಕಣ್ಣು ಮುಚ್ಚಿ ಹೋಗ್ತೇವ್ ಸರ್, ಇಡೀ ಮಂಡಳಿ ಖಾಲಿ ಆಗ್ಬೇಕತ್ತ ಸರ್. ಮತ್ ಬಿ ಹಿಂಗ್ ಮಾಡ್ಕೇಸಿ ಅವ್ನಿಗೆ ಗೋರ್ಮೆಂಟ್ ಅವ್ನಿಗೆ ಸಪೋರ್ಟ್ ಮಾಡತ್ತ ಸರ್.
ಯಾರಿಗ್ರಿ?
ಮೇನ್ ಜಿಬ್ರಲ್ ಏನ್ ಕಳ್ ಮನುಷ್ಯ ಏನ್ ಅನನ್ರಿ ಅವ್ನಿಗೆ ಸರ್.
ಇಲ್ಲ, ಈಗ ಇವೆಲ್ಲ ರಿಜೆಕ್ಟ್ ಮಾಡ್ಕೊತ ಬಂದಾರ ಅವ್ರು ಹಾಕಿದ್ದಕ್ಕೆಲ್ಲ ಅವ್ರಿಗೆ ಸಪೋರ್ಟ್ ಮಾಡತ್ತದಂತ ಹೆಂಗ?
ಹಾ, ಮತ್ ಸರ್ ಮತ್ ಬಿ ಹೇಳ್ತೇನ್ರಿ,
ಅವ ಪ್ರಯತ್ನ ಮಾಡತ್ತಾನ, ಇವರೆಲ್ಲ ರಿಜೆಕ್ಟ್ ಮಾಡಾಕ ಅವ
ಪೇಪರ್ಸ್ ಮಾತ್ರ ಸರ್.
ಪ್ರಯತ್ನ ಮಾಡಾಕ
ಪ್ರಯತ್ನ ಮಾಡತ್ತಾನ ಅಷ್ಟೇ.
ಹಾ, ಅಷ್ಟೇ ಅಷ್ಟೇ,
ಬಿಡ್ರಿ.
ಪ್ರಯತ್ನ ಮಾಡತ್ತಾರ ಸರ್, ಅವ್ರಿಗೆ ದಬಾವ್ ಅದಂತ ಸರ್.
ಪೇಪರ್ಸ್ ಮಾತ್ರ ಸರ್.
ಏನ್ ದಬಾವ್?
ಇವ್ರಿಗೆ ತಹಸೀಲ್ದಾರ್ದು ದಬಾವ್ ಅದಂತ ಸರ್. ಇದು ವಂಶಾವಳಿ ಮಾಡ್ರಿ ಅಂತ ನಮ್ಮಲ್ಲಕ್ಕೆಲ್ಲ ಅವ ಸರ್, ಪ್ರೂಫ್ ಅದ ಸರ್, ನಾವ್ ಸುಮ್ಮ ಮಾತಾಡತಿಲ್ರಿ.
ಸರ್, ಏನಿದ್ರು ಪೇಪರ್ಸ್ ನೋಡಿ ಮಾಡ್ಬೇಕು.
ಈಗ ಇವ್ರ ಬಳಿ ಸೂಕ್ತ ದಾಖಲೆಗಳಾಗ ಇದ್ದು
ಹಾ ಸರ್,
ಹಾ
ಅಂದ್ರೆ ಅಷ್ಟೇ ಅವ್ರು ಅಪ್ರೂವಲ್ ಕೊಡ್ಬೇಕು.
ಇವ್ರಿಗೆ ತಹಸೀಲ್ದಾರ್ದು
ಹಾ, ಅಷ್ಟೇ ಸರ್.
ಇಲ್ಲ ಹೋದ್ರೆ ಕೋರ್ಟಿಗೆ ಇವ್ರು ಹೋಯ್ತಾರ, ಇವ್ರ ನೌಕರಿ ಕಳ್ಕೋಬೇಕಾಗ್ತದೆ.
ದಬಾವ್ ಅದಂತ ಸರ್.
ಹಾ,
ಇಲ್ಲ ಸರ್, ತಹಸೀಲ್ದಾರ್ದು ದಬಾವ್ ಅದ. ನಾವ್ ಬಿ ಮೊನ್ನೆ ದಿನ ಹೋಗಿದೇವ್ ಸರ್ ತಹಸೀಲ್ದಾರ್ ಬಲ್ಯಕ್ ರೀ.
ಯಾರ್ ದಬಾವ್ ಇದ್ರ ಬಿ ಕಾನೂನು ಬಿಟ್ಟು ಏನು ಮಾಡಕ್ಕಾಗಲ್ಲ, ಡಿಸಿ ಹೇಳಾದ್ರಾಗ.
ಕಾನೂನು ಬಿಟ್ಟೆ ಮಾಡ್ಬೇಕಾಗತ್ತ ಸರ್.
ಮತ್ತ
ಸರ್, ಈಗ ಇದು ಪಾಣಿ ನೀವು ಈ ಜಮೀನ್ದ ಉಳುಮೆ ಮಾಡ್ಲತ್ತೀರಿ ಅಷ್ಟು ವರ್ಷದಿಂದ.
ಹಾ ಸರ್, ಹಾ ಸರ್,
ನೀವಲ್ಲಿ ಉಳುಮೆ ಮಾಡ್ಲತ್ತೀರಿ ಅಂತೇಳಿ ಏನ್ರ ಇವರು ತಕರಾರಿ ಪತ್ರಕ ಎಂಟು ಅಂತ ಇರ್ತದ ಸರ್, ಜಮಾ ಬಂದಿ ಇರ್ತದ. ಅದ್ರೊಳಗೆ ಏನ್ರ RIVA report ಕೊಟ್ಟಾರೆ ನೀವು ಅಲ್ಲಿ ಉಳುಮೆ ಮಾಡ್ಲತ್ತೀರ ಅಂತ? ಇರ್ಲಿ, ಅವೆಲ್ಲ ಅವಂತ ತಮ್ಮ ಹಳೆ ದಾಖಲಾತಿಗಳು.
ಹಾ ಕೊಟ್ರ ಸರ್. ಹಾ ಅವ ಸರ್, ಹಾ ಅವ ಸರ್, ಅವ ಸರ್.
ಈಗ ಎಷ್ಟು ವರ್ಷದಿಂದ ನೀವು ಉಳುಮೆ ಮಾಡ್ಲತ್ತೀರಿ ಸರ್?
ಏನ್ರಿ ಸರ್, 80.
ಅಂದ್ರೆ ನಿಮ್ ತಂದೆ ಹಿಡ್ಕೊಂಡೆ.
ಕೈ ಬರ ಪಾಣಿ.
ಕೈ ಬರ ಪಾಣಿ ನಿಮ್ ಹೆಸರು ಏನ್ರ ಅದ ರೀ?
ಹಾ ಅವ
ಈಗ ನಿಮಗೆ ಪಾಣಿ ಅಂತೀರಿ?
ಹಾ, ಆಮೇಲೆ ಎಲ್ಲ ಗ್ರೂಪ್ ಅದ ಸರ್. ಗ್ರೂಪ್ ಇದ್ವಿ ಅವ್ರಿಗೆಲ್ಲ ಹಿಂಗೆಲ್ಲ ಮತ್ತೆ ಹಿಂಗ ಆನ್ಲೈನ್ ಆಗ್ಲತ್ತನ್ ಸರ್.
ಇಲ್ಲ ಇಲ್ಲ, ನಾ ಎಲ್ಲಿ ಮ್ಯಾನ್ಯುವಲ್ ಇತ್ತು ಅಲ್ಲಿ ತನಕ ನಿಮ್ ಪಾಣಿ ಅದ, ಆನ್ಲೈನ್ ಅದ, ಕಟ್ ಆಗ್ಯದ.
ಹಾ, ಅದ ಆನ್ಲೈನ್ ಕಟ್ ಆಗ್ಯದ ಸರ್. ನಾವ್ ಟೈಮಿಗೆ ದುಡ್ದಿದ್ದೇವೆ, ದುಡ್ಲಕ್ ಹೋಗಿದ್ದೇವೆ ಸರ್. ಅವ ನಮ್ಗ್ ಗೊತ್ತಾಗಿಲ್ಲ ಸರ್. ಅವ ಏನ್ ಮಾಡ್ಯಾನ ಸರ್, ನಾ ಡೂಪ್ಲಿಕೇಟ್ ಮೊಮ್ಮಗ ಇದ್ದೀನ ಅಂತ ಹೇಳ್ಕೇಸಿ ಕೇಸ್ ಹಾಕಿಸಿ ನಾವು ಕೋರ್ಟಿಗೆ ಏನ್ರ 20-20 ಲಾಖ ರೂಪಾಯಿ ನುಕ್ಸಾನ್ ಆಗ್ಯದ ಸರ್. ಅವ ಖರೆ ಇದ್ರು ನಾವು ಕಣ್ಮುಚ್ಚಿ ಹೋಗ್ತೇವೆ ಸರ್, ಖರೆ ಇಲ್ಲ ಸರ್ ಅವ.
ಸರ್, ಈಗ ಇವ್ರು ಸರ್ಕಾರ ಲೆವೆಲ್ದಾಗ ಇವ್ರು ಅವ್ರದ್ದು ವಂಶಾವಳಿ ಇವ್ರು ಇಶ್ಯೂ ಮಾಡಿದ್ರು ಅಂತ ಇಟ್ಕೋರಿ, ಅವಂದೆಲ್ಲ ಕರೆಕ್ಟ್ ಚೆಕ್ ಮಾಡಿ ಅವ್ರು ಮಾಡ್ಬೇಕಾಯ್ತ ಸರ್.
ತಪ್ಪು.
ಹಾ, ಮತ್ತ
ಸರ್, ಇದು ಜಜ್ಮೆಂಟ್ ಇದು
ಈಗ ನಿಮ್
ಸುಮ್ಮ.
ವಂಶಾವಳಿ ಆಗ್ಯದಂತೆ ಅವ್ರ ಹೆಸರ ಮೇಲೆ ಜಜ್ಮೆಂಟ್ ಆಗಿತ್ತು ಸರ್.
ಹಾ
ಫಸ್ಟ್ ಜಜ್ಮೆಂಟ್ ಅವನ ಹೆಸರ ಮೇಲೆ ಆಗ್ಯದ ಸರ್, ಸಿವಿಲ್ದಾಗ ಸರ್.
ಎಲ್ಲಿ ಸಿವಿಲ್ದಾಗ?
ನಂತರ ನಾವು ಇವೆಲ್ಲ ಪೇಪರ್ ಎಲ್ಲ ಹಚ್ಚಿ ಡೂಪ್ಲಿಕೇಟ್ ಅನ್ನ ಅಂತ ಹೇಳ್ಕಿಸಿ ನಮ್ ಫೇವರ್ದಾಗ ಆಗ್ಯದ ಸರ್.
ಸರ್,
ಮತ್ ಬಿ ಕೋರ್ಟಿಗೆ ಹಿಂಗೆಲ್ಲ ಕೋಶಿಶ್ ಮಾಡ್ತಾರ ಸರ್.
ಈಗ ಆಯ್ತಲ್ಲ ಸರ್, ಈಗ ಆನ್ಲೈನ್ ಈಗ ಇವರು ಈ ಲಾಗಿನ್ ಬಂದಾಗ ಇವ್ರು ಅವ್ರದ್ದು ದಾಖಲಾತಿ ತಕೊಂಡು RIVA panchnama ಮಾಡ್ತಾರ, ಊರಿಗೆ ಹೋಗಿ ಸ್ಪಾಟ್ ಮೇಲೆ ಇನ್ಸ್ಪೆಕ್ಷನ್ ಮಾಡ್ತಾರ ಸರ್. ಅಲ್ಲ, ಆ ಊರ್ದು ಪಂಚೂರ್ ಸಹಿತ ಸಹಿ ಮಾಡ್ಬೇಕೈತೆ ಇಬ್ಬರು ಮೂವರು.
ಹಾ ಸರ್.
ಅವಾಗ ಇವ್ರ ತರ ರಿಪೋರ್ಟ್ ಬಂದ್ಮೇಲೆ ಇವ್ರು ಏನ್ ಮಾಡ್ತಾರ, ಆ ಹಂತದಾಗ ಬಂದು ನೀವು ಇಲ್ಲಿ ಕುಂತೀರಿ ಅಂದ್ರೆ, ಅಥವಾ ಇವ್ರು ಅಪ್ರೂವಲ್ ಕೊಟ್ಟರು ಅಂತ ಹೇಳ್ರಿ, ನಿಮ್ ಪ್ರಕಾರ ಅವ ಸುಳ್ಳನ, ಇವ್ರು ಒಂದೇಳೆ ಅಪ್ರೂವಲ್ ಕೊಟ್ರು ಅಂದ್ರೆ ಇವ್ರು ಮೂಗರ್ ನೌಕರಿ ತೆಗ್ಸೋದ್ ನಮ್ ಕಡೆ ಬಿಟ್ಕೊಡ್ರಿ ನೀವು. ಆಯ್ತಾ? 100%.
ಈಗ ಕೊಡಲ್ ಸರ್ ಅವ್ರು, ಈಗ ಕೊಡಲ್ರಿ.
ಹಾ,
ಶಿವ ಹೋದ್ರು ಬಿ ಕೊಡಲ್ಲ, ಕೊಡಲ್ರಿ.
ನಿಂದ್ರ ಈಗ ಕೊಡಲ್ರ ಅಂತ ಹೇಳ್ರಿ ಸರ್.
ಇವ್ನಿಗೆ ಶಿಕ್ಷೆ ಆಗ್ಬೇಕು ಸರ್.
ಈಗ ಇವ್ರು ಕೊಡಲ್ರ ಅಂತ ಇಟ್ಕೋರಿ. ಈಗ ನಿಮ್ಮದ್ ಮುದ್ದೆ ಏನದ
ನಮ್ಮ ಮುದ್ದೆ ಏನದ ಅಂತಂದ್ರು ಸರ್, ಇವ್ರಿಗೆ ತಹಸೀಲ್ದಾರ್ದು ದಬಾವ್ ಅದಂದ್ರಿ. ಮತ್ತೆ ಬಿ ಅವ್ರು ಇನ್ಕ್ವೈರಿ ಬಂತಂದ್ರೆ ಮಾಡ್ಬೇಕಾಗ್ತದ್ರಿ ಇವ್ರಿಗೆ ರೀ, ತಲಾಟಿಗಳಿಗ್ರಿ
ಯಾರಿಂದ ದಬಾವದಂತ?
ಸರ್?
ದಬಾವ್ ಅದಾವಂತ.
ಏನಂತ ದಬಾವ್ ರೀ?
ಸರ್, ಯಾರ್ ದಬ ಇದ್ರು
ಇಲ್ಲ, ದಬಾವ್ ಏನಂತ
ಇದು ಯಾಕೆ
ಸರ್, ಯಾರ್ ದಬ ಇದ್ರು ಅವ್ರ ನೌಕರಿ ಕಳ್ಕೊಂಬದ್ ಇಲ್ಲ ಅವ್ರು.
ನಮಗ್ ಎದುರು ಪರವಾಗಿ ಒಂದ್ ನ್ಯಾಯ ಬೇಕು ಸರ್.
ಈಗ ಏನ್ ಹೇಳ್ತಾರೆ ಸರ್ ಅವರು? ಒಂದ್ ವೇಳೆ ಇವರು ಕೊಟ್ಟರು ನೌಕರಿ ತೆಗ್ಸೋದು ನಮ್ ಕಡೆ ಬಂತು, ನೀವು ಟೆನ್ಷನ್ ತಗೊಬೇಡ್ರಿ, ನಿಮ್ದು ಆರಾಮ್ ಸರಿ,
ಕೊಡಲ್ ಸರ್ ಅವ್ರು, ಕೊಡಲ್ ಸರಿ, ಕೊಡಲ್ರಿ. ಇದು ಹಿಂಗ್ ಮಾಡ್ಯಾರ ಸರ್ ಇವ್ರು. ಇವ್ರ ಡಿಪಾರ್ಟ್ಮೆಂಟ್ ಇನ್ನ ಹಾನ ಸರ್ ಮನುಷ್ಯ ಇವ.
ನಿಮ್ಮನ್ನ ನೀವು ಉಳುಮೆ ಮಾಡ್ಕೋತಾ ಇರ್ಬೇಕು ನೀವು ಅಷ್ಟೇ.
ಇವ್ನಿಗೆ ಇದೇವ್ ಸರ್. ಮತ್ ಬಿ ಇವ್ನಿಗೆ ನಮ್ಮ ನ್ಯಾಯ ಸಿಗ್ಬೇಕು ಸರ್. ನಾವು ನೀವು ಬಾ ಅಂದ್ರೆ ಫೋನ್ ಹಚ್ಚ ಮತ್ತೆ ಮಂದಿ ಬರ್ತಾರೆ ಸರ್.
ಇಲ್ಲ, ಇದು ಅಕ್ಸೆಪ್ಟೇ ಮಾಡಿಲ್ಲ ಸರ್, ಏನ್ ನ್ಯಾಯ ಬೇಕು ಮತ್ತೆ?
ಈಗ ನೀವು ಇವ ಅನ್ಯಾಯ ಮಾಡ್ಯಾನಂದ್ರ
ನಿಮ್ದ್ರಾಗ ಇಸ್ಕೊಳತ್ತಿಲ್ಲ ಯಾರು?
ನೀವು ಮಾಡಿಲ್ರಿ, ನಿಮ್ ಡಿಪಾರ್ಟ್ಮೆಂಟ್ ಮಾಡ್ಯಾರ.
ಏನು ಒಪ್ಪಿಲ್ಲ ಅವರು.
ಏನು ಯಾರು ಒಪ್ಪಿಲ್ಲ?
ಇವರು ವಾಡೇಕರ್ ಕೊಟ್ಟಿದ್ದು ಒಪ್ಪಲ್ಲ.
ಶಾಂತಿ ಸರ್,
ಒಪ್ಪಿಲ್ಲ ಅಂತ ಕಿಸಿ ಜಜ್ಮೆಂಟ್ ಬಂದದ
ಸರ್,
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸಿವಿಲ್ದಾಗ.
ಲೈವ್ ಅದ, ಜನ ನೋಡ್ತಾರೆ ಆರಾಮ್ ಸರಿ, ಯಾರಿಗೂ ಇದು ಮಾಡ್ಲಕ್
ಲೈವ್ ಇದೆ, ಲೈವ್ ಇದೆ.
ಸರ್, ಭಾಳ ತಕ್ಲೀಫ್ ಅದ ಸರ್. ನಮ್ಮ ಮಂದಿ ಕರೆ ಅಂದ್ರೆ ಕರಿತೀನಿ, ನಮ್ಮ ಮಂದಿನ ಕರೆಸ್ತೀನಿ.
ಇರ್ಲಿ, ಇರ್ಲಿ. ಹಾ,
ಸರ್, ಯಾರೋ ಅಜ್ಜ ಅದ ಸರ್.
ತಕ್ಲೀಫ್ ಭಾಳ ಆಗ್ಯದ ಸರ್. ನೀವು ಬಂದಿರಿ, ಅದಕ್ಕೋಸ್ಕರ ನಾ ಮಾತು ಬರೋದು ಸರ್. ತಕ್ಲೀಫ್ ಭಾಳ ಆಗ್ಯದ ಸರ್. ಬರೋದಿಲ್ಲ ಸರ್. ನಮಗ ಫೋನ್ ಬಿ ಬಂದಿದ್ ಬಿಡ್ರಿ ಬೀದರ್ನಿಂದು. ಕಲ್ಯಾಣ ಸೀಟ್ ಖಾಲಿ ಅದ, ಅಧ್ಯಕ್ಷನ ಏನ್ ಆಗ್ತಾರ ಅನ್ನೋ ಫೋನ್ ಬಂದಿಲ್ಲ ನಮ್ ದೋಸ್ತರಿಗೆ. ಅದ್ರ ನಾವು ಯಾಕಂತ ಇದ್ರಾಗ ಏನು ಪರೇಶಾನ್ ಆಗಿದೇವ್ ಸರ್, ಫುಲ್ ಪರೇಶಾನ್ ಆಗಿದೇವ್ ಸರ್. ಇದ್ರಾಗ ಹಿಂಗೆಲ್ಲ ಮೋಸ ಮಾಡಿಸಿ ಎಲ್ಲ ಇದು ಮಾಡಿದ್ರು ಸರ್.
ಟ್ರಕ್ಗ.
ಕಂಪ್ಯೂಟರ್ ಎಲ್ಲ ಆಫೀಸ್ ಹೇಳಿದ್ರ ಕಡೆ.
ಇವ್ರು ಗೊತ್ತಿಲ್ಲ ನೌಕರಿ.
ಯಾಕಡದ?
ಇಲ್ಲಿ ಬರ್ರಿ, ಅದು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಹೋಗಿ ಬರ್ರಿ ಬರ್ರಿ.
ಇಲ್ಲ ಇಲ್ಲಿ ಕ್ಲೋಸ್ ಮಾಡಿ.
ನಿಂದಿರ್ತಾರ ಬರ್ರಿ, ಲೈವ್ ಇರ್ಲಿ ಬರ್ರಿ. ಅರ್ಜೆಂಟ್ ಹೋಗೋಣ ನಾವು. ಬರ್ಬೇಕಂದ್ರೆ ಕಾಯಬೇಕು.
ಬರ್ರಿ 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 ಸರ್.
ಹಾಂ,
ಒಂದೇ ನಿಮಿಷ.
ಆ ಕಡೆ ಮಿಕ್ಸ್ ಈ ಕಡೆ ಇದೆ.
ಸೆಂಟರ್
ಸೈಡಿಗೆ ನಿಂದ್ರಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ನಿಮಗೆ ಪ್ರಾಬ್ಲಮ್ ಆಗುತ್ತೆ.
ಆಯ್ತು, ನಡೆ ರೈತರ ಕಡೆ. ಸರ್ ಹೇಳ, ನೀವು ಹೇಳ್ಬೇಕು.
ಇಲ್ಲ, ಸೆಂಟರ್ ನಿಂದಿರ್ಲತ್ತಿರಲ್ಲ, ಅದಕ್ಕೆ ಮತ್ತೆ
KRS ನಡೆ ಇನ್ನೊಂದು.
ಆಯ್ತು. ಈಗ ಹೊಡ್ರಿ, ಕಿಕ್ಕಂಡ್ ನಿಂತು ಹೊಡ್ರಿ, ಕಿಕ್ಕಂಡ್ ನಿಂತು ಹೊಡ್ರಿ.
ನಾಡ ಕಚೇರಿ ಮೇಲೆ ಕಾಣಿಸ್ತದ ನಿಮ್ಗೆ?
ಕಿಲ್ ಬರ್ರಿ, ಕಿಲ್ಲಿಕ ಇಲ್ಲಿ ನಾನು ನಿಂತಿಂತಲ್ಲ, ಬರ್ರಿ ಹೊಡ್ರಿ.
ಗಾಡಿ
KRS ನಡೆ, KRS ನಡೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಭ್ರಷ್ಟರೇ,
ಬಂದಿಲ್ಲ ನೋಡ್ರಿ.
ನಾಡ ಪ್ರೇಮಿಗಳೇ,
ಬಂದವ್ರು.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜಯವಾಗಲಿ,
ರವಿ ಕೃಷ್ಣಾರೆಡ್ಡಿ ಅವರಿಗೆ
ಜಯವಾಗಲಿ.
ರೈಟ್.
ಮುಗೀತ್ ಸರ್ ನಿಮ್ದೀಗ.
ಈಗ ಎಲ್ಲಿ ನಡೆದ್ರಿ ಈಗ?
ಕಲ್ಲ ಹಚ್ಚಕೊಂತದ ಹಳೇದೆಲ್ಲ ನಾಡ ಕಚೇರಿ ಅಂತಾರೆ.
ನಾವು ಮಂಠಾಳ ಮುಗಿಯತನ ನಿಮ್ ನಂಗ ನಾನ್ ಸಂಘಟ ಇರ್ಬೇಕು.
ಹಾ,
ಹಾ ರೀ ಸರ್, ಬರ್ರಿ. ಅದು ಒಂದು ಅದ್ರ ಇಲ್ಲೇ ಅದ, ಇಲ್ಲೇ ಅದ ಅಂತ ಬರ್ರಿ.
ಇಲ್ಲ,
ಅದ್ರ ನಾ ಈ ಮೇಲಧಿಕಾರಿ ತಿಳಿಸ್ಬೇಕಲ್ಲ.
ಹೌದು ಹೌದು ಸರ್.
ಸೆಂಟ್ರದಾಗ ನಿಂದಿರ್ಬಾರ್ದು ಅವ್ರದ್ದು ಆಕ್ಚುಲಿ.
ಸೀದಾ.
ಆಯ್ತು, ನಮ್ಗೆ ಇಷ್ಟೇ.
नहीं, KRS वाले हैं।
ಹಲೋ
क्या है, देख रहे हैं ऑफिस में है क्या नहीं?
हाँ बोलिए।
ಎಲ್ಲದ ನಾಡಕತ್ರಿ? ಅಯ್ಯ, ಇಲ್ಲೇ ಕಾಯಕತ್ತೀನಿ.
नहीं होता जी भैया, हम इधर बसवा कल्याण में है, बसवा कल्याण में है, इधर दूर है, बीदर से 80 किलोमीटर दूर है।
ಹೋಗಿ ಸೆಂಟ್ರದಾಗ ನಿಂದ್ರಿ, ನಿಂತು ಇಳಿಸ್ಕೊಲತ್ತ ಫೋಟೋ.
बहुत दूर है जी, मतलब नहीं है बीदर में नहीं है।
ಇದೇನ್ರಿ ಇದು ಯಾವ್ದು ಕಚೇರಿ ಏನು ಜರ ತೋರಿಸ್ರಿ. ಯಾವ್ದು ಮೇಡಮ್ ಇದು? ಹಳೇದನ್ರಿ ಇದು? ಬಂಧುಗಳೇ, ಇದು
ಇದು
ಹಳೆ ನಾಡ ಕಚೇರಿ.
ಸ್ಕೂಲ್ ಲೈಬ್ರರಿ ಅದ ಇದಕ್ಕೆ.
ಅದ್ರ ನೀವು ನಡ್ಸ್ಕೊಳತ್ತಿದ್ರಿ, ಈಗ ಹೊಸ ಬಿಲ್ಡಿಂಗ್ ನಿಮಗೆ ಕಟ್ಕೊಟ್ಟಾರೇನ್ರಿ?
ನಮ್ದು ಇಲ್ಲಿಂದ ಅದು ಕೇಸ್ ಬಂದು ಟ್ರಾನ್ಸ್ಫರ್ ಮಾಡಿಲ್ಲ ಅವರು, ಅದಕ್ಕೆ ಪುಣೆಗೆ ಹೋಗೋದು.
ನಿಮ್ದೇನ್ ಜವಾಬ್ದಾರಿ?
ಈಗ ಮೇಡಮ್, ಇಲ್ಲಿ ಏನೇನ್ ಸರ್ವಿಸ್ ಕೊಡ್ತಾರೆ?
ನಾನು ಆಪರೇಟರ್. ಇಲ್ಲ, ಆಧಾರ್ ಕಾರ್ಡ್ ಒಂದು, ಆಪರೇಟರ್ ಒಂದು.
ಅಂದ್ರೆ ಕಾಸ್ಟ್ ಇನ್ಕಮು, ಅದೇ ಕಾಸ್ಟ್ ಇನ್ಕಮು ಒಟ್ಟಿನಾಗ ಏನ್ ಸರ್ವಿಸ್ ಎಲ್ಲ ನೀವು ಮಾಡ್ತಿರಲ್ಲ ಮೇಡಮ್.
ಆಯ್ತು, ಆ ಕಡೆ ಬಿ ಎದ್ರು.
ಆ ಕಿಟಕಿಗಳು ಓಪನ್ ಮಾಡ್ರ.
ಈಗ ಅಲ್ಲಿ ಹೊಸ ಬಿಲ್ಡಿಂಗ್ ಹೋದೆ ಮೇಡಮ್, ನಿಮ್ಮ ಉಪ ತಹಸೀಲ್ದಾರ್ ಏನ್ ಹೇಳ್ತಾರ, ಹೊಸ ಬಿಲ್ಡಿಂಗ್ ಅದರಿ ಇಲ್ಲಿ ನಾವ್ ಹಾಕಿಲ್ಲ ಅಂತ ಹೇಳ್ತಾರ.
ಹಾ.
ಈಗ ನಾನೇ ಬಂದ ಅಂತ ಹೇಳಿ, ನಾನು ಅನ್ಎಕ್ಸ್ಪೆಕ್ಟೆಡ್ ಇದ್ದೆ, ನನಗೇನು ಗೊತ್ತಿಲ್ಲ ಅಂತ ಒಂದು ಕಾಸ್ಟ್ ಇನ್ಕಮ್ ಅಪ್ಲೈ ಮಾಡೋದ, ನೀವು 100 ರೂಪಾಯಿ ಕೇಳ್ತೀರಿ, ನಾನು ಕೊಟ್ಟು ಹೋಗ್ಬೇಕಾಯ್ತು.
ಹಾ. ಹಾ. ಹ್ಮ್.
ಸರ್ಕಾರದಿಂದ ಎಷ್ಟು ನಿಗದಿಪಡಿಸಿದ್ದದ ಅದು ಪಟ್ಟಿ ಹಚ್ಬೇಕಂತ ನಿಮಗೆ ಡೈರೆಕ್ಷನ್ ಅದ ಅಲ್ಲ, ಅದು ಉತ್ತರ ಅಲ್ಲ ಮೇಡಮ್,
ಹಾ. ಹಚ್ಚಿದ ಕಿತ್ ಹಾಕ್ಯಾರ, ಈಗ ಮತ್ತೆ ಮಾಡ್ಸ್ಲಕ್ ಹಾಕ್ಯಾರ ಅಂತ ಬರ್ತದ.
ಎಷ್ಟಿತ್ತು ಕೇಳಕರ್ ಕೇಳ್ರಿ ಫೀಸ್.
ಸ್ವಲ್ಪ ಹಚ್ಬೇಕು ಮೇಡಮ್ ನೀವು.
2 ದಿನದ ಬರ್ತಾವ ಸರ್.
ಫೀಸ್ ಎಷ್ಟಿತ್ತು ಸರ್ಕಾರದಿಂದ?
ಅದು ಉತ್ತರ ಅಲ್ಲ ಮೇಡಮ್, ಅದಕ್ಕೆ
ಯಾವ್ದು ಕೇಳ್ರಿ, ಅದು
ಫೀಸ್ ಎಷ್ಟು?
ಹಚ್ಬೇಕು.
Caste income.
amount ಹೇಳ್ತೀವಿ. Cost income ಅಂದ್ರೆ SC ST 80 rupees ಅದ.
ಎದರ್ದ
ಇವ್ರ ಇಲಾಖೆಗೆ ಯಾವ್ಯಾವ ಬರ್ತಾವ ಪೂರಾ ಡೀಟೇಲ್
ಕಾಸ್ಟ್ ಇನ್ಕಮ್ ಎರಡು ಸೇರಿ.
ಕಾಸ್ಟು ಇನ್ಕಮ್
ಇಲ್ಲ.
ಜನರಲ್ ಅಂದ್ರೆ 40 ರುಪೀಸ್.
ಇರ್ಲಿ ಮೇಡಮ್, ಎಷ್ಟೇ ಇರ್ಲಿ ಸ್ವಲ್ಪ ಪಟ್ಟಿ
ಟೋಟಲಿ ಇಲ್ಲಿ ಗೊತ್ತಾಗ್ತಿಲ್ಲ.
ಆಯ್ತು.
ಹಾಕಿದಿರಿ ಅಂದ್ರೆ ಸಾರ್ವಜನಿಕರಿಗೂ ಗೊತ್ತಾಯ್ತದ ಯಾವ ರೇಟ್ ಎಷ್ಟದ ಏನದ
ಹಾ.
ಇವ್ರು ಯಾರ್ರಿ ಸರ್?
ಅಂತ. ಹೌದಾ, ರೈಟ್, ಸರಿ,
ಅವ್ರದ್ದು ಎಲ್ಲರೂ ಪಾಣಿ ತಕೊಂಬತ್ತಾರ.
ನಿಮ್ದು ID ಇಲ್ಲಲ್ಲ madam?
ID card.
ಇರ್ಲಿ ಇರ್ಲಿ ಬಿಡ್ರಿ,
ಇಲ್ಲ ಇಲ್ಲ.
ಎಲ್ಲಿ ಬರ್ರಿ ಎಲ್ಲಿ ಬರ್ರಿ.
ಇರ್ಲಿ ಬಿಡ್ರಿ ಬಿಡ್ರಿ.
ಸರ್ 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 ಅಲ್ಲಿ.
ಆಯ್ತಾಯ್ತು, ಮಾಡಿ ಮಾಡಿ.
ಪಟ್ಟಿ ಇಲ್ಲ.
ಮುಸ್ಕುರಿ.
ಗ್ರಾಮ ಸೇವಕ ಇದ್ದೀರ ಈಗ ನೀವು? ಗ್ರಾಮ ಸೇವಕ ಇದ್ದೀರಿ. ಈಗ ಇಲ್ಲಿ ನಿಮ್ ಇದಕ್ಕ ಮೇಡಮ್ ಸಾರ್ವಜನಿಕರು ಬಂದಾಗ ಕೂಡ್ಲಕ್ ಯಾರ ಕುಂಟ್ರು ಬಂದ್ರು, ಹ್ಯಾಂಡಿಕ್ಯಾಪ್ ಬಂದ್ರು, ವಯಸ್ಸಾದವ್ರು ಬಂದ್ರು,
ಸಾರ್ವಜನಿಕ.
ಚೇರ್
ಕೊಡ್ಲ.
ನೀವೇನೋ ಅಧಿಕಾರಿ ಇದ್ದೀರಿ ಒಳಗ್ ಕೊಡ್ತೀರಿ ಮೇಡಮ್, ಬಂದ್ರ ಅವ್ರ ಎಲ್ಲಿ ಕೊಡ್ಬೇಕು?
ಗೌರ್ಮೆಂಟ್ ಕರೆಕ್ಟ್ ಅದು.
ವ್ಯವಸ್ಥೆ ಮಾಡ್ಬೇಕಂದ್ರೆ ಸರ್ಕಾರದಿಂದ ಅದ ಕೂಡ್ಸ್ಬೇಕಂತ ಇಲ್ಲ.
ಹಾ.
ಒಂದೇದು ಕುಡಿಲಕ್ ನೀರ್ರಿ ಮೇಡಮ್ ಯಾರಿಗಾರ
ನೀರು ಬಾಟಲ್ಗಳು ತುಂಬಿಟ್ಟಾರಲ್ಲ.
ಈ ಸಾರ್ವಜನಿಕರು ಬಂದು ಒಳಗ್ ಕೊಡಲ್ರಿ.
ಹೊರಗೆ ಕುಡಿಲಕ್ಕ.
ಹಾ.
ಆಮೇಲೆ ಶೌಚಾಲಯ ಹೆಣ್ಮಕ್ಳು ಯಾರು ಬಂದಿರ್ತಾರೆ
ಶೌಚಾಲಯ ನಮಗೆ ಇಲ್ರಿ.
ಇಲ್ಲ, ಶೌಚಾಲಯ ಇಲ್ಲ.
ಬೇಕು ಮೇಡಮ್ ಅದು.
ನಮಗೆ ಇಲ್ಲ.
ಇಲ್ಲ ಹೇಳೋದಲ್ಲ.
ಸ್ಕೂಲ್ ಬಿಲ್ಡಿಂಗ್ ಅದ ಇಲ್ಲಿ.
ಈಗ ನಿಮ್ಗೆ ಏನೇನ್ ಅಲ್ಲ ಮೇಡಮ್, ನಿಮ್ಗ ಇಲಾಖೆಗೆ ಏನೇನ್ ಬೇಕು, ಏನ್ ಕಡಿಮೆ ಅವ, ನಿಮ್ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಲೆಟರ್ ಬರ್ದು ನೀವ್ ಇಟ್ಕೊಂಡ್ರಿ ಅಂದ್ರೆ ನಮ್ಮಂತರ ಯಾರೇ ಬಂದು ಕೇಳಿದ್ರು ಸರ್ ನಮ್ದೇನಿತ್ತು ನಾವು ಕೊಟ್ಟಿವಿ, ಅವ್ರು ಮಾಡಿಲ್ಲ ತೋರ್ಸ್ಲಾಕರ ಬರ್ತಾ, ಅಟ್ಲೀಸ್ಟ್ ನಿಮ್ ಜುಮ್ಮೆದಾರಿ ಹೋಯ್ತು.
ಸ್ಕೂಲ್ ಬಿಲ್ಡಿಂಗ್ ಅದ, ಸ್ಕೂಲ್ ಬಿಲ್ಡಿಂಗ್ ನಾವ್ ಹೋಗೋದ. ಹಾ. ಹಾ.
ನೀವು ಅದು ಮಾಡ್ಬೇಕು ಮೇಡಮ್. ನೆಕ್ಸ್ಟ್ ನಿಮ್ಗೆ ಏನೇನ್
ಏ ಅಲ್ಲಿ ಅಲ್ಲಿ ಟಾಯ್ಲೆಟ್ ಅದ, ಬಟ್ ಅದು ಗ್ರಾಮ ಪಂಚಾಯತಿ ನೀರಿನ ವ್ಯವಸ್ಥೆ ಲೆಟರ್ ಕೊಟ್ಟಿದ್ದೆ, ಅವ್ರ ಇನ್ನ ನೀರಿನ ವ್ಯವಸ್ಥೆನೆ ಮಾಡಿಲ್ಲ. ಅದ ಬಾತ್ರೂಮ್ ಯೂಸ್ ಮಾಡ್ಲತ್ತೀರಿ ಇನ್ನ.
ಸರ್ ಮತ್ತೆ ಬರ್ತೇವೆ ಮೇಡಮ್ ಮುಂದಿನ ತಿಂಗಳು ಬಂದಾಗ 50 ತನಕ ಸ್ವಲ್ಪ ಅರ್ಜಿ ಕೊಟ್ಟು ಎಲ್ಲ.
ಫಿನಿಶ್ ಮಾಡಿ, ಫಿನಿಶ್ ಮಾಡಂತ.
ಸರ್, ಪಂಚಾಯತ್ ರೂಮ್ ಹೋಗ್ರಿ.